ಹಿಂದುಳಿದ ವರ್ಗಗಳ ಸಮಗ್ರ ಅಭಿವೃದ್ಧಿಗೆ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರ ಕೊಡುಗೆ ಅವಿಸ್ಮರಣೀಯವಾಗಿರುವ ಕಾರಣ ಮಾರ್ಚ್ 5ರಂದು ಸಾಗರದಲ್ಲಿ ಆಯೋಜಿಸಿರುವ ಸಾಗರ ಶಕ್ತಿ ಸಂಗಮ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಸೊರಬ ಈಡಿಗ ಸಂಘದ ಮುಖಂಡ ಮತ್ತು ಜೆಡಿಎಸ್ ರಾಜ್ಯ ಕಾರ್ಯದರ್ಶಿ ಕೆ ಅಜ್ಜಪ್ಪ ಕರೆ ನೀಡಿದರು. ಅವರು ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸಾಗರ ಮತ್ತು ಸೊರಬ ತಾಲೂಕಿನಿಂದ ಸಾವಿರ ಸಾವಿರ ಸಂಖ್ಯೆಯಲ್ಲಿ ವಿವಿಧ ಸಮುದಾಯದ ಜನರು ಸ್ವಯಂ ಪ್ರೇರಿತರಾಗಿ ಆಗಮಿಸಿ ಯಡಿಯೂರಪ್ಪನವರ ಅಭಿನಂದನಾ ಸಮಾರಂಭದಲ್ಲಿ ಉಪಸ್ಥಿತರಿರುವ ಮೂಲಕ ಅವರ ಋಣ ತೀರಿಸುವ ನಿಟ್ಟಿನಲ್ಲಿ ಆಸಕ್ತಿ ತೋರಿಸಬೇಕು ಎಂದು ಮನವಿ ಮಾಡಿದರು. ಕಾಂತರಾಜ ವರದಿಯನ್ನ ಒಪ್ಪಲು ಸಾಧ್ಯವಿಲ್ಲವೆಂದು ಸಹ ಇದೇ ವೇಳೆ ಅವರು ತಿಳಿಸಿದರು.
ರಾಜಕೀಯದಲ್ಲಿದ್ದಾರೆ. ಅವರು ರಾಜಕೀಯದಲ್ಲಿ ಇದ್ದಂಥ ಸಂದರ್ಭದಲ್ಲಿ, ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ವಿಶೇಷವಾಗಿ ಈಡಿಗ ಸಮುದಾಯಕ್ಕೆ ಜಾಗ ಇರ್ಬೋದು, ಸಿಗಂದೂರಿ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಸೇತುವೆ ಇರ್ಬೋದು, ಸೊರಬ ತಾಲೂಕಿನ ಸಮುದಾಯ ಭವನವನ್ನು ಕಟ್ಟಲಿಕ್ಕೆ 2 ಕೋಟಿ ರೂಪಾಯಿ ದುಡ್ಡನ್ನು ಮಂಜೂರು ಆಗಿರ್ತಕ್ಕಂಥದ್ದು ಇರ್ಬೋದು, ಸನ್ಮಾನ್ಯ ಬಂಗಾರಪ್ಪನವರ ಸೊರಬದಲ್ಲಿ ಸ್ಟ್ಯಾಚ್ಯೂ ಮಾಡಲಿಕ್ಕೆ 2 ಕೋಟಿ ರೂಪಾಯಿ ದುಡ್ಡನ್ನು ಕೊಟ್ಟಿರ್ತಕ್ಕಂಥ ಯಡಿಯೂರಪ್ಪನವರಿಗೆ ಸನ್ಮಾನ್ಯ ಹಾಲಪ್ಪನವರ ಮುಖಂಡತ್ವದಲ್ಲಿ, ಸಾಗರದ ಶಾಸಕರು, ಸಮಾಜದ ಮುಖಂಡರಾದ ಹಾಲಪ್ಪನವರ ಮುಖಂಡತ್ವದಲ್ಲಿ ಇವತ್ತು ಆ ಸನ್ಮಾನ ಇಟ್ಕೊಂಡಿದ್ದಕ್ಕೆ ಇಡೀ ನಮ್ಮ ಸಮಾಜದ ವತಿಯಿಂದ, ನಾನು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ವತಿಯಿಂದ ಹಾಲಪ್ಪನವರಿಗೆ ಮೊದಲನೇ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಸಾಗರ ಜೆಡಿಎಸ್ ಅಧ್ಯಕ್ಷ ಕನ್ನಪ್ಪ ಬೆಳಾಲಮಕ್ಕಿ, ಎಚ್ಕೆ ಅಣ್ಣಪ್ಪ ವಕೀಲರು, ಜಯಲಕ್ಷ್ಮೀ ನಾರಾಯಣಪ್ಪ, ಹುಚ್ಚಪ್ಪ ಚಿಮನೂರು, ಪುಂಡ್ಲಿಕಪ್ಪ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. 9 live news, Sagara.